ಕ್ರಿಕೆಟ್ ಕಿಂಗ್ಸ್ ಟೌನ್ನಲ್ಲಿ ಬೆಳಗ್ಗೆ ನಡೆದ ಐಸಿಸಿ ಪುರುಷರ ವಿಶ್ವಕಪ್ ಟಿ ಟ್ವೆಂಟಿ ಕ್ರಿಕೆಟ್ ಟೂರ್ನಿಯ ಪಂದ್ಯದಲ್ಲಿ ಬಾಂಗ್ಲಾದೇಶ ತಂಡ ಇಪ್ಪತ್ತೊಂದು ರನ್ಗಳಿಂದ ನೇಪಾಳ ವಿರುದ್ಧ ಜಯಗಳಿಸಿದೆ. ಈ ಗೆಲುವಿನೊಂದಿಗೆ ಬಾಂಗ್ಲಾದೇಶ ಡಿ ಗುಂಪಿನಿಂದ ಎರಡನೇ ತಂಡವಾಗಿ ಸೂಪರ್ ಎಂಟರ ಹಂತಕ್ಕೆ ಪ್ರವೇಶ ಪಡೆದಿದೆ. ಮೊದಲು ಬ್ಯಾಟ್ ಮಾಡಿದ ಬಾಂಗ್ಲಾದೇಶ ಹತ್ತೊಂಬತ್ತು ಪಾಯಿಂಟ್ ಮೂರು ಓವರ್ಗಳಲ್ಲಿ ಕೇವಲ ನೂರ ಆರು ರನ್ ಗಳಿಸಲು ಆಲ್ಔಟ್ ಆಯಿತು. ತಂಡದ ಪರ ಶಕೀಬ್ ಅಲ್ ಹಸನ್ ಹದಿನೇಳು ರನ್ ಗಳಿಸಿದ್ದಷ್ಟೇ ವೈಯಕ್ತಿಕ ಗರಿಷ್ಠ ಮೊತ್ತವಾಯಿತು. ನೇಪಾಳ ಬೌಲರ್ಗಳ ಪರ ಸೋಂಪಾಲ್ ಕಾಮಿ, ದೀಪೇಂದ್ರ ಸಿಂಗ್ ಏರಿ, ರೋಹಿತ್ ಪೌದೇಲ್ ಮತ್ತು ಸಂದೀಪ್ ಲ್ಯಾಮಿಚಾನೆ ತಲಾ ಎರಡು ವಿಕೆಟ್ ಪಡೆದರು. ಉತ್ತರವಾಗಿ ನೂರ ಏಳು ರನ್ಗಳ ಗುರಿ ಬೆನ್ನತ್ತಿದ ನೇಪಾಳ ತಂಡಕ್ಕೆ ಹತ್ತೊಂಬತ್ತು ಪಾಯಿಂಟ್ ಎರಡು ಓವರ್ಗಳಲ್ಲಿ ಎಂಬತ್ತೈದು ರನ್ ಗಳಿಸಲಷ್ಟೇ ಸಾಧ್ಯವಾಯಿತು. ಬಾಂಗ್ಲಾದೇಶ ಬೌಲರ್ಗಳ ಪರ ತಾನ್ಸೀಮ್ ಸಕೀಬ್ ನಾಲ್ಕು, ಮುಸ್ತಾಫಿಜುರ್ ರೆಹಮಾನ್ ಮೂರು ಹಾಗೂ ಶಕೀಬ್ ಅಲ್ ಹಸನ್ ಎರಡು ವಿಕೆಟ್ ಪಡೆದು ತಮ್ಮ ತಂಡಕ್ಕೆ ನಿರೀಕ್ಷಿತ ಗೆಲುವು ತಂದುಕೊಟ್ಟರು. ಈ ಗೆಲುವಿನೊಂದಿಗೆ ಬಾಂಗ್ಲಾದೇಶ ಲೀಗ್ ಹಂತದಲ್ಲಿ ನಾಲ್ಕು ಪಂದ್ಯಗಳಿಂದ ಮೂರು ಗೆಲುವು ಮತ್ತು ಒಂದು ಸೋಲು ಫಲಿತಾಂಶದೊಂದಿಗೆ ಒಟ್ಟು ಆರು ಅಂಕ ಪಡೆದು ನಾಕೌಟ್ ಹಂತಕ್ಕೆ ಅರ್ಹತೆ ಪಡೆಯಿತು.